ಇತ್ತೀಚೆಗೆ ಮಕ್ಕಳು ಮೊಬೈಲ್ ಹಾಗೂ ಟಿವಿ ವೀಕ್ಷಣೆಯಲ್ಲಿ ಹೆಚ್ಚಿನ ಸಮಯವನ್ನು ಕಳೀತಾ ಇರುವುದರಿಂದ ಉತ್ತಮ ಶಿಕ್ಷಣ ಪಡೆಯಲು ಆಗ್ತಾ ಇಲ್ಲ ಅಂತ ಮೊಳಕಾಲ್ಮೂರು ಶಾಸಕ ಗೋಪಾಲಕೃಷ್ಣ ಅವರು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ನಾಯಕನಹಟ್ಟಿ ಪಟ್ಟಣದ ವಿದ್ಯಾವಿಕಾಸ ಶಾಲೆಯ ರಜತ ಸಂಭ್ರಮವನ್ನು ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಒಳಮಠ ಸಮುದಾಯ ಭವನದಲ್ಲಿ ವಿದ್ಯಾವಿಕಾಸ ಶಾಲೆಯ ಸಂಸ್ಥೆ ರಜತ ಸಂಭ್ರಮವನ್ನು ಉದ್ಘಾಟನೆ ಮಾಡಿ ನಂತರ ಅವರು ಮಾತನಾಡಿದರು. ಬಳ್ಳಾರಿ ಕ್ಷೇತ್ರದ ಶಾಸಕನಾದ ಸಮಯದಲ್ಲಿ 450 ಶಾಲೆಗಳು, 380 ಅಂಗನವಾಡಿ ಕೇಂದ್ರಗಳು, ಸಾಕಷ್ಟು ಅನುದಾನವನ್ನು ತಂದು ಅಭಿವೃದ್ಧಿಪಡಿಸಿದ್ದೇನೆ ಅಂತ ಹೇಳಿದರು. ಇನ್ನು ಮಕ್ಕಳು ಸದೃಢರಾಗಬೇಕು, ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು, ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನು ಹೇಳಿದರು. ವಿದ್ಯಾವಿಕಾಸ ಸಂಸ್ಥೆಯ ಸಂಸ್ಥಾಪಕರಾದ KM Shivaswamy ಅವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ವಿದ್ಯಾವಿಕಾಸ ಸಂಸ್ಥೆಯ 40 ವಿದ್ಯಾರ್ಥಿಗಳು MBBS, 200 ವಿದ್ಯಾರ್ಥಿಗಳು ಇಂಜಿನಿಯರ್, 40 ಶಿಕ್ಷಕರು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಹಾಗೂ ಖಾಸಗಿ ಸರ್ಕಾರಿ ಸೇವೆ ಸ್ವಯಂ ಉದ್ಯೋಗವನ್ನು ಮಾಡ್ತಿದ್ದಾರೆ ಅಂತ ಹೇಳಿದರು. ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಸುರೇಶ್, ಪಟ್ಟಣ ಪಂಚಾಯತ್ ಸದಸ್ಯರಾದ ಮಂಜುಳಾ, ಓ ಮಹೇಶ್ವರಿ, ಸೈಯದ್ ಅನ್ವರ್, ಸರ್ವಮಂಗಳ, ಅಬಕಾರಿ ತಿಪ್ಪೇಸ್ವಾಮಿ, ಡಿ ಸುನೀತಾ, ಮಾಜಿ ಪಟ್ಟಣ ಪಂಚಾಯತ್ ಸದಸ್ಯರಾದ ಉಮಾಪತಿ, ದೇವರಹಳ್ಳಿ ರಾಜಣ್ಣ ಹಾಗೂ ವಿದ್ಯಾವಿಕಾಸ ಶಾಲೆಯ ಶಿಕ್ಷಕರು, ಶಿಕ್ಷಕಿಯರು, ಪೋಷಕರು ಮತ್ತು ಮುದ್ದು ವಿದ್ಯಾರ್ಥಿಗಳು ಭಾಗವಹಿಸಿದರು.
ಕೃಷ್ಣ ಕೃಷ್ಣ ಕೃಷ್ಣ.
ಸಂಸ್ಥೆಗಳನ್ನ ಕಟ್ಟೋದು ಬೆಳೆಸ್ತಕ್ಕಂಥದ್ದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ವಿದ್ಯಾಸಂಸ್ಥೆ ಕಟ್ಟತಕ್ಕಂಥ ಕೆಲಸ ಒಂದು ಸತತ ಪ್ರಯತ್ನ. ಶಿವಸ್ವಾಮಿಯವರು ಆದರ್ಶ ವ್ಯಕ್ತಿತ್ವದ ವ್ಯಕ್ತಿಯನ್ನು ಒಳ್ಕೊಂಡಿರ್ತಕ್ಕಂಥ ವ್ಯಕ್ತಿ. ತಾನು ಎದೆಗುದ್ದದೆ, ಯಾವುದೇ ರೀತಿಯಲ್ಲಿ ಹಿಂದೆ ನೋಡದೆ, ಬೆಳೆಯುವ ಪೈರು ಮೊಳಕೆಯಲ್ಲಿ ನೋಡು ಅನ್ನೋ ಒಂದು ಗಾದೆ ಪ್ರಕಾರ ಪ್ರಯತ್ನ ಪ್ರಯತ್ನ ಪ್ರಯತ್ನದಿಂದಲೇ ಅವರು ಮುನ್ನಡೆಸ್ಕೊಂಡು ಬಂದಿರತಕ್ಕಂಥ ಸಮಸ್ಯೆ ಇವತ್ತು ಇಡೀ ಮೊಳಕಾಲ್ಮೂರು ಕ್ಷೇತ್ರಕ್ಕೆಲ್ಲ, ಚಿತ್ರದುರ್ಗ ಜಿಲ್ಲೆಗೆ ಹೆಸರಾಗಿರ್ತಕ್ಕಂಥ ಒಂದು ಸಂಸ್ಥೆ ಇದು ನಿಜವಾಗ್ಲೂ ಕೂಡ. ಅದು ಸತತ ಪ್ರಯತ್ನ ಕೂಡ ನಮ್ಮಲ್ಲಿ ಬೇಕದು. ಈ ಪ್ರಯತ್ನದ ಹಿನ್ನೆಲೆ ನಾವು ಒಂದೇ ಸಾರಿ ಫೇಲ್ ಆದ ಅಂತೇಳಿ ಕೈ ಬಿಡಬಾರ್ದು. ಅದನ್ನ ಮಾಡ್ತಕ್ಕಂಥ ಪ್ರಯತ್ನಗಳು ಸತತವಾಗಿ ಮುಂದುವರಿ ಯಾವತ್ತೂ ಒಂದು ದಿವಸ ನಮಗೆ ಒಂದು ಒಳ್ಳೆ ಅವಕಾಶ ಜೀವನದಲ್ಲಿ ಬರುತ್ತೆ ಅನ್ನೋದಕ್ಕೆ ಇದು ಜೀವಂತ ಉದಾಹರಣೆ ಶಿವಸ್ವಾಮಿ.